ಭೂಗರ್ಭದಲ್ಲೇ ಮಳಿಗೆಗಳು, ಅಲ್ಲೇ ವ್ಯಾಪಾರ, ಅಲ್ಲೇ ವಹಿವಾಟು. ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲು ಎನಿಸಿಕೊಳ್ಳೋ ಇಂಥ ನೆಲಮಾಳಿಗೆ ಮಾರ್ಕೆಟ್ Bengaluru ಇನಲ್ಲೇ ರೆಡಿಯಾಗಿದೆ. ಇಂದು ಸಿಎಂರಿಂದ ಉದ್ಘಾಟನೆ ಭಾಗ್ಯ ಕಂಡಿದೆ.
ದಕ್ಷಿಣ ಭಾರತದ ಮೊದಲ ಎಸಿ ಮಾರ್ಕೆಟ್ ಉದ್ಘಾಟನೆ. Vijayanagar ದಲ್ಲಿ ದೆಹಲಿ ಮಾದರಿ ನೆಲಮಾಳಿಗೆ ಮಳಿಗೆ. Bengaluru ಬೆಳೆದಂತೆಲ್ಲ ಜಾಗದ ಕೊರತೆ ಆಗ್ತಿದೆ. ಜನ ಮನೆ ಮನೆ ಕಟ್ಟುತ್ತಾ ಹೋಗ್ತಿದ್ದಾರೆ. ಇದರ ನಡುವೆ Vijayanagar ದಲ್ಲಿ ವಿನೂತನ ಮಾರ್ಕೆಟ್ ರೆಡಿಯಾಗಿದೆ. ಕೃಷ್ಣದೇವರಾಯ ಪಾಲಿಕೆ ಬಜಾರ್ ಹೆಸರಿನಲ್ಲಿ 13 ಕೋಟಿ ವೆಚ್ಚದಲ್ಲಿ ನೆಲಮಾಳಿಗೆ ಮಾರ್ಕೆಟ್ ನಿರ್ಮಿಸಲಾಗಿದೆ. ದೆಹಲಿ ಮಾದರಿಯಂತೆ ಇದು ನಿರ್ಮಾಣ ಆಗಿದ್ದು ಸಂಪೂರ್ಣ ಹವಾನಿಯಂತ್ರಿತ ಆಗಿದೆ. ಇದೇ ವಿಶೇಷ ಮಾರ್ಕೆಟ್ ಅನ್ನ ಸಿಎಂ ಸಿದ್ದರಾಮಯ್ಯ ಇಂದು ಉದ್ಘಾಟಿಸಿದ್ರು. ಬೀದಿ ವ್ಯಾಪಾರಿಗಳ ಸಮಸ್ಯೆ ಬಗೆಹರಿಯಲು ಇದು ಸಹಕಾರಿ ಎಂದ ಸಿಎಂ Bengaluru ಇನ ಹಲವೆಡೆ ಇಂಥ ಬಜಾರ್ ನಿರ್ಮಾಣಕ್ಕೆ ಸೂಚನೆ ಕೊಡ್ತೀನಿ ಅಂದ್ರು.
ಅನೇಕ ಜನ ಬೀದಿ ವ್ಯಾಪಾರಿಗಾರರಿದ್ದಾರೆ. Bengaluru ಇನಲ್ಲಿ ಬಹಳ ಬೀದಿ ವ್ಯಾಪಾರಗಾರರಿದ್ದಾರೆ. ಈ ತರ ಅನೇಕ ಭಾಗಗಳಲ್ಲಿ ಮಾಡಿಕೊಟ್ರೆ ಬಹುಶಃ ನಿಮಗೆ ರಸ್ತೆ ಮೇಲೆ ಕೆಲಸ ವ್ಯಾಪಾರ ಮಾಡ್ತಕ್ಕಂಥವ್ರು, ಬೀದಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ.
ಅಷ್ಟಕ್ಕೂ ಈ ಬಜಾರ್ನ ವಿಶೇಷತೆ ಏನು ಅನ್ನೋದನ್ನ ನೋಡಿದ್ರೆ, ನೆಲಮಾಳಿಗೆಯಲ್ಲಿ ಒಟ್ಟು 79 ಶಾಪ್ಗಳಿವೆ. ಸೆನ್ಸಾರ್ ಹೊಂದಿದ 3 ಗ್ಲಾಸ್ ಸ್ಲೈಡಿಂಗ್ ಡೋರ್ ಇದ್ದು 2 ಎಸ್ಕಲೇಟರ್ ಮತ್ತು ಗೂಡ್ಸ್ ಲಿಫ್ಟ್ ಸೌಲಭ್ಯ ಇದೆ. ಒಟ್ಟು 8 ಎಂಟ್ರಿ ಎಕ್ಸಿಟ್ ಪಾಯಿಂಟ್ ಇದ್ದು ಪ್ರತಿ ಅಂಗಡಿಗಳಲ್ಲೂ ಅಗ್ನಿ ನಿಯಂತ್ರಕಗಳ ವ್ಯವಸ್ಥೆ ಇದೆ. ಅಷ್ಟೇ ಅಲ್ಲ, ಮಳೆ ನೀರು ನುಗ್ಗದಂತೆ ಅದರ ಸುತ್ತ ಪೈಪ್ಲೈನ್ ನಿರ್ಮಾಣ ಮಾಡಲಾಗಿದೆ. ಹಲವು ವಿಶೇಷತೆ ಇರೋ ನೆಲಮಾಳಿಗೆ ಬಜಾರ್ ಇಂದು ಉದ್ಘಾಟನೆಯಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಇನ್ನಷ್ಟು ಮಾರ್ಕೆಟ್ಗಳು ನಿರ್ಮಾಣ ಆಗಬೇಕಿದೆ. ವಿನಾಯಕ್ ಗುರು, TV9, Bengaluru.